ಗಾಂಧೀಜಿ ಅವರ ತತ್ವ ಸಿದ್ಧಾಂತವೇ ದೇಶಕ್ಕೆ ಅನಿವಾರ್ಯ ಮತ್ತು ಅಗತ್ಯ ಎಂದು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ ಹೇಳಿದರು. ಪಾಂಡವಪುರ ಪಟ್ಟಣದ ವಿದ್ಯಾ ಪ್ರಚಾರ ಸಂಘದ ವಿಜಯ ಸಮೂಹ ಶಿಕ್ಷಣ ಸಂಸ್ಥೆಗಳಲ್ಲಿ ಮಂಗಳವಾರ ನಡೆದ ಮರಳಿ ಮನಕೆ ಗಾಂಧಿ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಚಿಂತನೆಗಳ ಪ್ರಸ್ತುತಿ ಕುರಿತು ರಾಜ್ಯಮಟ್ಟದ ವಿಚಾರ ಸಂಕಿರಣದ ಸಮಾರೋಪ ನುಡಿಗಳನ್ನಾಡಿ ಅವರು ಮಾತನಾಡಿದರು. ಗಾಂಧೀಜಿ ಅವರ ಮೌಲ್ಯಯುತ ಜೀವನ ಮತ್ತು ಹೋರಾಟಗಳನ್ನು ಯುವಕರು ಅಧ್ಯಯನ ನಡೆಸಬೇಕಿದೆ. ನಮ್ಮ ಸಾಂವಿಧಾನಿಕ ಹಕ್ಕುಗಳ ಬಗ್ಗೆ ವಿದ್ಯಾರ್ಥಿಗಳು ಅರಿಯಬೇಕು. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಿ ಬೆಳೆಸಬೇಕಿದೆ ಎಂದು ಹೇಳಿದರು. ಸಮಾಜ ವಿಜ್ಞಾನ ಕಲಿಯುವ ಮನೋಭಾವನೆ ಕ್ಷೀಣಿಸುತ್ತಿದ್ದು, ಹಣ ಮಾಡುವ ವ್ಯವಹಾರದ ಜ್ಞಾನದ ಕಡೆ ಯುವಕರು ಮುಂದಾಗುತ್ತಿರುವುದು ಸರಿಯಲ್ಲ ಎಂದು ವಿಷಾದಿಸಿದರು. ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ, ಮಾಜಿ ಶಾಸಕ ಡಿಆರ್ ಪಾಟೀಲ್ ಮಾತನಾಡಿ, ಗಾಂಧೀಜಿ ಅವರ ವಿಕೇಂದ್ರೀಕರಣ ಕಲ್ಪನೆಯು ಸಾಕಾರಗೊಂಡಿದ್ದು ಅಂದಿನ ಪ್ರಧಾನಿ ರಾಜೀವ್ ಗಾಂಧಿ ಅವರಿಂದ. ಅಧಿಕಾರ ವಿಕೇಂದ್ರೀಕರಣದ ದೃಷ್ಟಿಯಿಂದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅವರು ರೂಪಿಸಿದ್ದರು. ಪಂಚಾಯತ್ ವ್ಯವಸ್ಥೆಯಲ್ಲಿ ಮೀಸಲಾತಿ ಕಲ್ಪಿಸಲಾಗಿತ್ತು. ಅಲ್ಲದೆ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೂ ಮೀಸಲಾತಿ ಕಲ್ಪಿಸುವುದು ರಾಜೀವ್ ಗಾಂಧಿ ಅವರ ದೂರದೃಷ್ಟಿಯಾಗಿತ್ತು. ಆದರೆ ಅಂದಿನ ವಿರೋಧ ಪಕ್ಷಗಳು ಇದನ್ನು ವಿರೋಧಿಸಿದ್ದರಿಂದ ಈ ಸಂಬಂಧದ ಮಸೂದೆ ಬಿದ್ದು ಹೋಯಿತು. ಬಳಿಕ ಅಧಿಕಾರಕ್ಕೆ ಬಂದ ಪ್ರಧಾನಿ ನರಸಿ ಪಿ ವಿ ನರಸಿಂಹರಾವ್ ಅವರು ಇದನ್ನು ಸಾಕಾರಗೊಳಿಸಿದರು. ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ, ವೀರಪ್ಪ ಮೊಯ್ಲಿ ಆಡಳಿತಾವಧಿಯಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ಮೀಸಲಾತಿ ಜಾರಿಯಾಯಿತು ಎಂದು ತಿಳಿಸಿದರು. ನಾಲ್ವಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಿಲ್ಲರ್ ಆಯೋಗವನ್ನು ನೇಮಿಸಿ ಬ್ರಾಹ್ಮಣೇತರರಿಗೆ ಮೀಸಲಾತಿ ಕಲ್ಪಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮುಖ್ಯಮಂತ್ರಿ D Devaraj Urs L G Havanur ಆಯೋಗವನ್ನು ರಚಿಸಿ ಹಿಂದುಳಿದವರಿಗೆ ಮೀಸಲಾತಿ ಕಲ್ಪಿಸಿದರು. ನಾಲ್ವಡಿ ಮತ್ತು ದೇವರಾಜ ಅರಸು ಅವರನ್ನು ನಾವು ನೆನೆಯಬೇಕಿದೆ. ವಿಭಾಗೀಯ ಪತ್ರಗಾರ ಕಚೇರಿಯ ಉಪನಿರ್ದೇಶಕ ಎಚ್ ಎಲ್ ಮಂಜುನಾಥ್, ವಿಸ್ಮಯ ಪ್ರಕಾಶನದ ಪ್ರಕಾಶ್ ಚಿಕ್ಕಪಾಳ್ಯ, ಬಿಎಡಿ ಬಿಇಡಿ ಕಾಲೇಜುಗಳ ಅಧ್ಯಾಪಕರ ಸಂಘದ ಅಧ್ಯಕ್ಷ ಕೆ ಚನ್ನಕೃಷ್ಣಯ್ಯ, ಗೌರವ ಗೌರವ ಅಧ್ಯಕ್ಷ ಎಸ್ ಎಲ್ ಸುರೇಶ್, ಪ್ರಥಮ ದರ್ಜೆ ಕಾಲೇಜುಗಳ ಇತಿಹಾಸ ಅಧ್ಯಾಪಕರ ಸಂಘದ ಕಾರ್ಯದರ್ಶಿ ಎ ಸಿ ಮಂಜುಳಾ, ಎಸ್ಟಿಜಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ನಿಶಾಂತ್ ನಾಯ್ಡು, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ನಿರ್ದೇಶಕ ಜಿ ಬಿ ಶಿವರಾಜು, ವಿದ್ಯಾ ಪ್ರಚಾರ ಸಂಘದ ನಿರ್ದೇಶಕ ಎಂ ಎನ್ ಮರಿಸ್ವಾಮಿಗೌಡ, ವಿಜಯ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಎಂ ಕೃಷ್ಣಮೂರ್ತಿ, ವಿಜಯ ಬಿಇಡಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎನ್ ಕೆ ವೆಂಕಟೇಗೌಡ ಮತ್ತು ಇತರರು ಇದ್ದರು.
ಅಂತ ಹಿಂಗೆಲ್ಲ ಬರೆದ್ಬಿಟ್ಟು ಅದೇನು ಕೂಡ ತಿಂದಿದ್ದಾರೆ. ನಾವು ಭಾರತೀಯರು ಅರ್ಥ ಮಾಡ್ಕೋಬೇಕು, ಒಳ್ಳೆಯವರನ್ನ ಒಳ್ಳೆಯವರಾಗೇ ಪ್ರೊಜೆಕ್ಟ್ ಮಾಡಬೇಕು. ಒಳ್ಳೆಯವರನ್ನ ಒಳ್ಳೆಯದಾಗೇ ಪ್ರೊಜೆಕ್ಟ್ ಮಾಡ್ತಾ ಹೋದ್ರೆ ನಮಗೇನು ಲಾಸ್ ಆಗಲ್ಲ. ಯಾರಿಗೋ ಒಬ್ಬರಿಗೆ ಇದರಿಂದ ಪ್ರಭಾವ ಸಿಗ್ಬೋದು, ಪ್ರತಿಫಲ ಸಿಗ್ಬೋದು ಅನ್ನೋದು ನಮ್ಮ ಉದ್ದೇಶ.
ಇವತ್ತು ರಾಜ್ಯ ವಿಕೇಂದ್ರೀಕರಣ ಸಮಿತಿ ಮತ್ತು ಅಭಿವೃದ್ಧಿ ಮಂಡಳಿಯ ಉಪಾಧ್ಯಕ್ಷರಾಗಿ, ನಾವೇನು ಸ್ಟೇಟ್ ಪ್ಲಾನಿಂಗ್ ಬೋರ್ಡ್ ಅಂತ ಕರಿತೀವಿ, ಅದಕ್ಕೆ ಉಪಾಧ್ಯಕ್ಷರಾಗಿದ್ದಾರೆ ಡಿ ಆರ್ ಪಾಟೀಲ್ ರವರು. ಅವ್ರ ವಿಚಾರಧಾರೆಗಳು ನೀವು ಕೇಳಿಸ್ಕೊಂತ ಕೇಳಿಸ್ಕೊಂತ ಎಷ್ಟು ಒಳ್ಳೆ ಅನುಭವಗಳು ಹೇಳಿದ್ರ. ಸುಮ್ಮನೆ ಎಕ್ಸಾಂಪಲ್ ಅವ್ರು ಕೊಟ್ಟಿದ್ದ ಎಕ್ಸಾಂಪಲ್ ನಾವು ಊಹೆ ಮಾಡ್ಕೊಂಡು ನಾವು ಹಾಗೆ ಆಗ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಗಾಂಧಿ ವಿಚಾರಧಾರೆಗಳನ್ನ ಅನುಸರಿಸಿ ಹೋದಂತ ವ್ಯಕ್ತಿಗೆ ಯಾವಾಗಲೂ ಮೌಲ್ಯ ವೃದ್ಧಿ ಆಗುತ್ತೆ, ವ್ಯಾಲ್ಯೂ ಅಡಿಷನ್ ಆಗುತ್ತೆ ಹೊರತು ವ್ಯಾಲ್ಯೂ ಅಂತೆ. ಹಾಗೆ ನಮ್ಮ ಪ್ರೊಫೆಸರ್ ಅಂತೆ, ಅರಣ್ಯವರಂತೆ, ಜಯಪ್ರಕಾಶ್ ಗೌಡ್ರಂತೆ, ಇನ್ನೊಬ್ಬರಂತೆ, ಮತ್ತೊಬ್ಬರಂತೆ ಹಾಗೆ ಬಿಟ್ರೆ ನಾವ್ ಯಾವುದೇ ಲಾಸ್ಗೆ ಒಳಗಾಗಲ್ಲ, ಲಾಭವನ್ನು ಗಳಿಸ್ತೀವಿ. ಸಿಂಪಲ್ ಆಗಿದೆ ಪ್ರತಿಜ್ಞಾವಿಧಿ. ನಾನು ಇಲ್ಲೇ ರೆಡಿ ಮಾಡಿದ್ದೆ, ಇದನ್ನ ಹೇಳ್ಬೇಕು ಮಕ್ಕಳಿಗೆ ಅಂತ. ಎಲ್ಲರೂ ಬಲಗೈ ಮುಂದಕ್ಕೆ ಚಾಚಿ ಮನಸ್ಸಿಟ್ಟು ಕೇಳಿಸ್ಕೊಳ್ಳಿ, ಮೆದುಳಿಗೆ ಕೆಲಸ ಕೊಡಬೇಡಿ, ಮನಸ್ಸಿಗೆ ಕೆಲಸ ಕೊಡಿ, ಹೃದಯಕ್ಕೆ. ಎಲ್ಲರೂ ಹೇಳ್ಬೇಕು, ನಾನು ಜೀವನದಲ್ಲಿ ಏನೇ ಅಪೇಕ್ಷೆ ಮತ್ತು ಉಪೇಕ್ಷೆಗಳು ಬಂದಾಗ್ಯೂ ರಾಷ್ಟ್ರದ ಹಿತಚಿಂತನೆಯನ್ನು ಪ್ರಧಾನವಾಗಿ ಪಾಲಿಸುತ್ತಾ ಜೀವನ ಧರ್ಮವನ್ನು ಗೌರವಿಸಿ ಆದರ್ಶಗಳನ್ನು ತಳಪಾಯವನ್ನಾಗಿ ಮಾಡಿಕೊಂಡು ಬದುಕುತ್ತೇನೆ. ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಮತ್ತು ಸಂವಿಧಾನದ ಧ್ಯೇಯಗಳನ್ನು ಚಾಚೂ ತಪ್ಪದೆ ಗೌರವಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಭಾರತವನ್ನು ಒಂದು ಭಾಷಣದ ಮೂಲಕ ಪರಿಚಯ ಮಾಡಿಕೊಡ್ತಾರೆ ಅಂದ್ರೆ ಈ ನೆಲಕ್ಕೆ ಮತ್ತು ಈ ನೆಲದಲ್ಲಿ ಹುಟ್ಟಿರುವಂತ ವ್ಯಕ್ತಿಗೆ ಅಷ್ಟು ಗೌರವ ಇದೆ, ಶಕ್ತಿ ಇದೆ ಅಂತ. ಮಹಾತ್ಮ ಗಾಂಧೀಜಿಯವರ ಧ್ಯೇಯಗಳನ್ನು ನಾವು ಸಂವಿಧಾನದಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಸಂವಿಧಾನ ಇಲ್ಲದೆ ಇದ್ದಾಗ್ಗೆ, ಅಂದ್ರೆ ಇಲ್ಲದೆ ಇದ್ದ ಸಂದರ್ಭದಲ್ಲೇ ಸಂವಿಧಾನಾತ್ಮಕ ಮೌಲ್ಯಗಳನ್ನ ಜನಜೀವನದಲ್ಲಿ ಪ್ರಜಾಪ್ರಸತ್ತಾತ್ಮಕವಾಗಿ ಜಾರಿಗೆ ತಂದಂತವರು. ಅದಕ್ಕೆ ಅವರ ರಾಜರ್ಷಿ ಅಂತಾರೆ ಮಹಾತ್ಮ ಗಾಂಧೀಜಿಯವರು. ನಾವೆಲ್ಲ ಸೇರಿ ಮಹಾತ್ಮ ಗಾಂಧಿ ಅಂತೀವಿ, ಮೋಹನ್ ಲಾಲ್ ಕರಮಚಂದ ಗಾಂಧೀಜಿಯವ್ರನ್ನ ಅಲ್ವಾ ಮಹಾತ್ಮ ಅಂತ ಹೇಳ್ತೀವಿ. ಇವರಿಬ್ಬರ ಆದರ್ಶಗಳು ಸಮಕಾಲೀನವಾಗಿ ಮುಂಬರುವ ಸಮಾಜಕ್ಕೆ, ಭವಿಷ್ಯದ ಸಮಾಜಕ್ಕೆ ಬಹಳ ಬೇಕಾಗಿದೆ ಅಂತ. ಒಳ್ಳೆಯವರ ಸಂಖ್ಯೆ ಬಹಳಷ್ಟಿದೆ, ಮೆಜಾರಿಟಿ ಇದೆ, but they are not opening their mouth, but they are not seeing actual ನೈಜತೆಯನ್ನ ನೋಡ್ತಾ ಇಲ್ಲ, ಎಲ್ಲ ಕಣ್ಣು ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ಹತ್ತು ಶೇಕಡ ಜನರು ಅಧಿಕಾರವನ್ನ ಅಲ್ವಾ ಪರಿಗ್ರಹ ಮಾಡಿ ಇಟ್ಕೊಳ್ತಾ ಇದ್ದಾರೆ.
ಆಸ್ತಿಯನ್ನು ಕೂಡ ಮಾಡ್ತಾ ಇದ್ದಾರೆ, ಕಳ್ತನ ಕೂಡ ಮಾಡ್ತಾ ಇದ್ದಾರೆ. ಇದನ್ನ ಯಾರು ಕೂಡ ವಿರೋಧಿಸ್ತಾ ಇಲ್ಲ. ಹಾಗೆ ಅವರಿಗೆ ತಿಳಿ ತಿಳುವಳಿಕೆನೂ ಕೂಡ, ಕಂಟೆನ್ಷನ್ ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ತಾರತಮ್ಯ ನಡೀತಾ ಇದೆ. ಅವರೊಂದು ಎಕ್ಸಾಂಪಲ್ ಹೇಳಿದ್ರು, it is equal to one thesis. ಏನ್ ಹೇಳಿದ್ರು? ನಮ್ಮ ಮನೆಯಲ್ಲಿ ಒಬ್ಬ ಕಾರ್ಮಿಕ ಇದ್ದ. ಅವ್ರು ಗೌರವಯುತವಾಗಿ ಹೇಳಿದ್ರು, ನಮ್ಮ ಮನೆಯಲ್ಲಿ ಒಬ್ಬ ಕೆಲಸದವನಿದ್ದ, ಅವನು ನಮ್ಮನ್ನೆಲ್ಲ ಹೆಗಲ ಮೇಲೆ ಎತ್ಕೊಂಡು ಆಟ ಆಡಿಸ್ತಾ ಇದ್ದ. ಒಮ್ಮೆ ಅವನ ಮಗನ ಎತ್ಕೊಂಡಿದ್ದ, ನಾನು ಹೋದೆ, ಆ ಮಗನನ್ನ ಕೆಳಗಿಳಿಸಿ ನನ್ನ ಮೇಲೆ ಎತ್ಕೊಂಡ. ಆದ್ರೆ ಆ ಮಗು ಅಳ್ಲಿಕ್ಕೆ ಪ್ರಾರಂಭ ಆಗೋಯ್ತು. ತಂದೆ ಹತ್ರ ಒಂದು ಇನ್ಹೆರಿಟೆಡ್ ರೈಟ್ಸ್ ಅನ್ನ ಕ್ಲೈಮ್ ಮಾಡೋ ರೀತಿ ಅಳ್ತಾ ಇತ್ತು. ನನಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟಿದ್ದ ಭಗವಂತ, ಹಾಗಾಗಿ ನಿನ್ ಮಗನ ನೀನ್ ಎತ್ಕೊಂಡ್ರೆ ಮಾತ್ರ ನಿನ್ ಭುಜದಲ್ಲಿ ನಾನು ಕೂತ್ಕೊಂತೀನಿ ಅಂತ ನಾನು ಪಟ್ಟಿಡ್ದೆ. ಇಲ್ಲಿ ಬೇಡಿ ಬೇಡಿ, ಆ ಸಂಜ್ಞೆ ನಿಮಗೆ ಗೊತ್ತಾಯ್ತಾ? ಆ ಕಾನ್ಸಿಯಸ್, ನೀವು ದೊಡ್ಡವ್ರ ಮಕ್ಕಳು, ನಿಮ್ ಪಕ್ಕದಲ್ಲಿ ನಮ್ಮಂತವ್ರ ಮಕ್ಕಳು ಹೆಂಗ್ ಕೂರಿಸ್ಕೊಳ್ಳೋದು ಅಂತ ಅವನ ಪ್ರಜ್ಞೆ, that is inferior complex. ಆ ಒಂದು ಕೀಳಿರಿಮೆಯ ಪ್ರಜ್ಞೆಯಿಂದ ಆತ ಹಾಗೆ ಎಕ್ಸ್ಪ್ರೆಸ್ ಮಾಡ್ದ. ಇಲ್ಲ ಇಲ್ಲ, ನೀನು ಕೂರಿಸ್ಕೊಳ್ಳಬೇಕು ಅಂತ ಒತ್ತಡ ಮಾಡಿದ್ಮೇಲೆ ಅವನು ಹೆಗಲ ಮೇಲೆ ಕೂರಿಸ್ಕೊಂಡ. ಒಂದು ಡೆಸ್ಟಿನಿ ರೀಚ್ ಆಯ್ತು. ಆಲ್ ತ್ರೀ ವರ್ ಹ್ಯಾಪಿ ಅಂದ್ರು. ನಾವು ಮೂರು ಜನ ಕೂಡ ಬಹಳ ಸಂತೋಷ ಪಟ್ವಿ ಅಂದ್ರು. ಹೇಳ್ತಾರೆ ಇಲ್ವೋ? ನನ್ಗೆ ಹಂಗ ಅರ್ಥ ಆಯ್ತು. ಅಂದ್ರೆ ಸಂವಿಧಾನಾತ್ಮಕ ಹಕ್ಕುಗಳನ್ನ ಸಂವಿಧಾನಾತ್ಮಕ ಹಕ್ಕುಗಳನ್ನ ಯಾರೋ ಕೇಳ್ತಾ ಇಲ್ಲ, ಅವ್ರಿಗೆ ಬಾಯಿಲ್ಲ ಅಂತಲೋ, ಅಥವಾ ಅವರು ಅಸಮರ್ಥರು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಅಸಮರ್ಥರು ಅಂತಲೋ, ಅವ್ರು ಹಂಗೇ ನಡ್ಕೊಂಡು ಹೋಗಿ ಅಂತ ಬಿಡೋದು ಬೇಡ. ಅವ್ರನ್ನ ಮೇಲ್ಕೆತ್ಕೊಂಡು ಭುಜದ ಮೇಲೆ ಕೂತ್ಕೊಳ್ಳಿ, ನೀವು ಕೂರಿಸ್ಕೊಳ್ಳಿ ಅಂತ ಹೇಳಿದ್ರೆ ಅಲ್ಲೊಂದು ಅವಕಾಶವನ್ನು ಸೃಷ್ಟಿ ಮಾಡಿದ ಹಾಗೆ ಆಗುತ್ತೆ. Creation of rights, creation of opportunities for having less or zero ಅಂತ ಕೂರಿಸ್ಕೊಂಡಾಗ ಸಮಾನವಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಅಂಥ ಮೌಲ್ಯಗಳನ್ನ ಬೆಳೆಸ್ಕೋಬೇಕು. ಸ್ಯಾಕ್ರಟಿಸ್, ಇವತ್ತೇನು ವಿಚಾರ ಸಂಕೀರ್ಣ ಆಯ್ತಲ್ಲ, ಪ್ರೊಫೆಸರ್ ಹೇಳಿದ್ರು, ಅವರ ಎಂಥೂಸಿಸಮ್ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲವನ್ನು ಬೇಗ ಬದಲಾಯಿಸಬೇಕು, ಇಡೀ ಸಮಾಜವನ್ನ ಗಾಂಧಿ ಲೋಕದಲ್ಲಿ ತಂದು ನಿಲ್ಲಿಸ್ಬಿಟ್ಟು ಬದಲಾಯಿಸಬೇಕು, ಸ್ವರ್ಗ ಸೃಷ್ಟಿ ಮಾಡಬೇಕು ಅಂತೇಳಿ ಆ ಝೀಲ್ ಅಂಡ್ ಎಂಥೂಸಿಸಮ್ ಇದೆಯಲ್ಲ, ಅದಕ್ಕೆ ಕಾರಣ ಅವರೇ ಒಂದು ಸಾಕ್ಷಿಯಾಗಿ ನೋಡುತ್ತಿರುವ ಒಂದು ಅಪ್ರಹೆನ್ಷನ್, ಭಯ. ಅವ್ರ ಹುಡುಗರನ್ನ ಉದ್ದೇಶ ಹೇಳ್ತಿದ್ರು. ಕೆಲವು ಉದಾಹರಣೆಗಳು ಹೇಳಿದ್ರಲ್ವಾ, ಯಾರು ಬದಲಾವಣೆ ಹೇಗೆ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಇವತ್ತು ಅನೇಕರು ಬಹಳ ಮಾನಸಿಕವಾಗಿ, ಬೌದ್ಧಿಕವಾಗಿ ಯೋಚನೆ ಮಾಡ್ತಾರೆ, ಈ ಸಮಾಜ ಎಲ್ಲಿ ಹೋಗಿ ನಿಂತು ಬಿಡುತ್ತೋ, ಈ ದೇಶದ ಗತಿ ಏನಾಗುತ್ತೋ, ಗತಿ ಅಂದ್ರೆ ದಾರಿ ಅಥವಾ ಅಂತಿಮ ಉದ್ದೇಶ ಏನಾಗುತ್ತೋ, ಅದಕ್ಕೆ ಅವ್ರಿಗೆ ಆತಂಕ. ಅದಕ್ಕೆ ಅವ್ರು ಹೇಳಿದ್ರು, ಗಾಂಧಿಯ ವಿಚಾರಧಾರೆಗಳನ್ನ ನಾವು ಬದುಕಿದ್ದಾದ್ರೆ ಹೆಚ್ಚು ಹೆಚ್ಚು ಜನಕ್ಕೆ ತಲುಪಿಸಬೇಕು. ತಲುಪಿಸೋದು ನಮ್ಮ ರೆಸ್ಪಾನ್ಸಿಬಿಲಿಟಿ, ರಿಸೀವ್ ಮಾಡ್ಕೊಳ್ಳೋದು ಅವರ ರೆಸ್ಪಾನ್ಸಿಬಿಲಿಟಿನೋ, ರೈಟ್ಸೋ ಅಥವಾ ಡ್ಯೂಟೀಸೋ. ಮಹಾತ್ಮ ಗಾಂಧೀಜಿಯವರ ಪ್ರಜಾಸತ್ತಾತ್ಮಕ ಮೌಲ್ಯಗಳು ಹಾಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣದ ಗುರಿ ಉದ್ದೇಶಗಳು ಸಂವಿಧಾನದಲ್ಲಿ ಎಷ್ಟು ಪ್ರಬುದ್ಧವಾಗಿದೆ ಅಂದ್ರೆ, ಸುಮ್ಮನೆ ನಿಮ್ಗೆ ಹೇಳ್ತೀನಿ, ಎಲ್ಲ ಓದ್ಕೊಂಡಿರ್ತೀರಲ್ವಾ ಓದ್ಕೊಂಡಿರ್ತೀರಲ್ವಾ ಫಂಡಮೆಂಟಲ್ ಡ್ಯೂಟೀಸ್, ಮೂಲಭೂತ ಕರ್ತವ್ಯಗಳನ್ನ ಈ ದೇಶದ ಪ್ರತಿಯೊಬ್ಬ ಪ್ರಜೆ ಸರಿಯಾಗಿ ಪಾಲಿಸಿದ್ದೇ ಆದರೆ ಡಿ ಆರ್ ಪಾಟೀಲ್ ರವರು ಉಪದೇಶ ಮಾಡೋ ಅಗತ್ಯ ಇಲ್ಲ, ಪ್ರೊಫೆಸರ್ ನರಳಿ ಬಾಲಸುಬ್ರಹ್ಮಣ್ಯವರು ಉಪದೇಶ ಮಾಡೋ ಅಗತ್ಯ ಇಲ್ಲ, ಪ್ರೊಫೆಸರ್ ಶಿವರಾಜ್ ಅವರ ಉಪದೇಶ ಕೂಡ ಬೇಕಾಗಿಲ್ಲ ನಮಗೆ. It is very clear, very transparent, very honest. ಅದರಲ್ಲಿ we should respect national anthem, national flag and national emblem ಅಂತ ಇದೆ. ಇವತ್ತು ಭಾವೋದ್ವೇಗದಲ್ಲಿ ನಾವೆಲ್ಲ ಬಾವುಟ ಹಾರಿಸ್ತೀವಿ, ಜೈ ಜೈ ಅಂತ. ಸೆಕೆಂಡ್ ಒನ್ ಇದೆ, ಸೆಕೆಂಡ್ ಒನ್ ಇದೆ, ವೆರಿ ಇಂಪಾರ್ಟೆಂಟ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಯದಲ್ಲಿ ಏನೆಲ್ಲ ಆತಂಕಗಳನ್ನ ಎದುರಿಸಿದ್ರು, ಸಂವಿಧಾನದಲ್ಲಿ ಅದಕ್ಕೆ ಸಾಕಷ್ಟು ಉತ್ತರಗಳನ್ನ ಕೊಟ್ಟಿದ್ದಾರೆ. ಇದನ್ನು ಪಾಲಿಸಿದ್ರೆ ಸಾಕು, ಇದೇ ಒಂದು ಲ್ಯಾಂಪ್, ಇದೇ ಒಂದು ಲೈಟ್, ಇದೇ ಒಂದು ಮಿರರ್ ಅಂತ. ಆ ಆದರ್ಶಗಳು, we should respect, every citizen of India should respect nationalist ideas, nationalist ideas, ideologies, principles which they given to us. ರಾಷ್ಟ್ರೀಯ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ ಅನೇಕ ಅಪ್ರತಿಮ ವೀರ ಹೋರಾಟಗಾರರು, ಹುತಾತ್ಮರು, ಬಲಿದಾನವನ್ನು ಮಾಡಿದಂತ ಮಹಾತ್ಮರೇನಿದ್ದಾರೆ, ಅವರೆಲ್ಲರ ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಸಾಕು, ನೀವು ಈ ದೇಶ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಅವರ ಆದರ್ಶಗಳನ್ನ ನೀವು ಪಾಲನೆ ಮಾಡ್ತಾ ಹೋಗಿ, ಅದಕ್ಕೊಂದು ರೆಸ್ಪೆಕ್ಟ್ ಕೊಡಿ ಸಾಕು, ಈ ಸಮಾಜ ಸುಸಂಬದ್ಧವಾಗಿ ಸಸಾಮರ್ಥ್ಯದಿಂದ ಚೆನ್ನಾಗಿರುತ್ತೆ, ಹೆಲ್ತಿ ಆಗಿರುತ್ತೆ. ಸೋಷಿಯಲ್ ಹೆಲ್ತ್ ಅಲ್ವಾ, ಎಕನಾಮಿಕ್ ಹೆಲ್ತ್ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆ ದೃಷ್ಟಿಯಿಂದ ನಾವು ಈ ಸಮಾಜದಲ್ಲಿ ಮಹಾತ್ಮ ಗಾಂಧೀಜಿಯವರ ಆದರ್ಶಗಳು ಯಾವಾಗಲೂ ಚಿರಸ್ಥಾಯಿಯಾಗಿರ್ತವೆ. ಆದರೆ ಅನುಸರಿಸುವ ನಮ್ಮ ಮನಸ್ಥಿತಿ ಮೇಲೆ ಅವರು ಎಷ್ಟು ಚಾಲನೆ ಇದ್ದಾರೆ ಅಂತ ಗೊತ್ತಾಗುತ್ತೆ, ಅನುಸರಿಸೋರ ಮೇಲೆ ನಿಂತಿರುತ್ತೆ. ಇವತ್ತು ವ್ಯಾಮೋಹ, ಗ್ರೀಡ್, ಗ್ರೀಡ್ ವ್ಯಾಮೋಹ ಜಾಸ್ತಿ. ನಾನು ಅದಾಗ್ಬೇಕು, ಇದಾಗ್ಬೇಕು, ಹಾಗಾಗ್ಬೇಕು, ಹೀಗಾಗ್ಬೇಕು ಅಂತ. ಅಕಸ್ಮಾತ್ ಎಲ್ಲ ಸ್ವತಂತ್ರ ಹೋರಾಟಗಾರರು ಏನಾದ್ರು ನಮಗೆ ಯಾಕಪ್ಪ ಇಂಥ ಉಸಾಬುರಿ, ಏನೋ ಇದ್ಬಿಡೋಣ ಸುಮಾರಾಗಿ ಅಂತ ಅನ್ಕೊಂಡಿದ್ರೆ ನಮಗೆ ಸ್ವಾತಂತ್ರ್ಯವೇ ಬರ್ತಿರ್ಲಿಲ್ಲ. ಪೊಲಿಟಿಕಲ್ ಫ್ರೀಡಮ್ ಬಂದಿದೆ, ನಮಗಿನ್ನು ಸಾಮಾಜಿಕ ಚಿಂತನೆಯ ಸ್ವಾತಂತ್ರ್ಯ ಇನ್ನೂ ಬಂದಿಲ್ಲ, ಸಾಂಸ್ಕೃತಿಕ ಚಿಂತನೆಯ ಸ್ವಾತಂತ್ರ್ಯ ಇನ್ನೂ ಬಂದಿಲ್ಲ ಅಲ್ವಾ? ಇವೆಲ್ಲ ಬರಬೇಕು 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 ಅನ್ನೋ ಒಂದು ಗ್ರೇಟೆಸ್ಟ್ ಎಕ್ಸ್ಟೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇವತ್ತು ಎಲ್ಲರ ಸಹಯೋಗದಲ್ಲಿ ನಮ್ಮ ವೆಂಕಟೇಗೌಡರು ಒಂದು ಒಳ್ಳೆಯ ವಿಚಾರ ಸಂಕಿರಣ ಮಾಡಿದ್ದಾರೆ.
ಮನಕ್ಕೆ ಅಂದಾಗ ಮನ ಅಂದ್ರೆ ಎಲ್ಲಿ ಬರುತ್ತೆ? ಅದಕ್ಕೆ ಸ್ಯಾಕ್ರಟಿಸ್ ಒಂದ್ ಕಡೆ ಹೇಳ್ತಾರೆ, is A greatest philosopher. ಅವರೊಂದು ಮಾತು ಹೇಳ್ತಾರೆ, I will not teach anybody and anything, I will not teach anybody and anything, but definitely I will make them to think for the change. ಇದೇ ಇವತ್ತಿನ ಈ ಒಂದು ವಿಚಾರ ಸಂಕಿರಣದ ಘನೋದ್ದೇಶ. ನಾನು ನಿಮ್ಮನ್ನೆಲ್ಲ ಬದಲಾಗ್ಲಿ ಅಂತೇಳಿ ಉಪದೇಶ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರು ಹೇಳಿದ್ದು, I will not teach anybody and anything, but definitely I will make them to think for the change. ನಾನು ಬದಲಾಗಲಿಕ್ಕೆ ಯೋಚಿಸಿ, ಬದಲಾಗಲಿಕ್ಕೆ ಯೋಚಿಸಿ, ಬದಲಾಯಿಸಲಿಕ್ಕೆ ಯೋಚಿಸಿ, ನೀವು ಬದಲಾಗಿ ದೇಶವನ್ನು ಬದಲಾಯಿಸಿ, ಆ ನಿಟ್ಟಿನಲ್ಲಿ ಯೋಚಿಸಿ ಅಂತ ಹೇಳ್ತೀನಿ ಅಂತ ಸ್ಯಾಕ್ರೆಟಿಸು ಅವತ್ತೇ ಹೇಳ್ತಾರೆ, ಎರಡು ಸಾವಿರ ವರ್ಷಗಳ ಹಿಂದೆನೇ ಹೇಳ್ತಾರೆ. ಅಂತ ಆಲೋಚನೆಯನ್ನ ಇವತ್ತು ಈ ವಿಚಾರ ಸಂಕಿರಣ ಮಾಡಿದೆ. ಇರೋದನ್ನು ಆಸ್ it is ಹೇಳೋದಲ್ಲ, ವಾಸ್ತವಾಂಶದಲ್ಲಿ ಪ್ರಾಯೋಗಿಕವಾಗಿ ಮಹಾತ್ಮ ಗಾಂಧೀಜಿಯವರ ಜೀವನಾದರ್ಶಗಳು. ಐನ್ಸ್ಟೀನ್ ಏನ್ ಹೇಳ್ತಾರೆ, ಮುಂದಿನ ಭವಿಷ್ಯದ ಜನಾಂಗ ಇಂಥ ಒಬ್ಬ ಮಹಾತ್ಮ ಮೂಳೆ ಮಾಂಸಗಳಿಂದ ತುಂಬಿಕೊಂಡು ನಡೆದಾಡ್ತಿದ್ನ ಅಂತೇಳಿ ಆಶ್ಚರ್ಯ ಪಡಬಹುದಾದಂತ ಒಂದು ಘನತೆಯ ವ್ಯಕ್ತಿತ್ವ ಅವ್ರದ್ದು ಅಂತೇಳಿ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ದೊಡ್ಡ ಮಾತನ್ನ ಆಲ್ಬರ್ಟ್ ಐನ್ಸ್ಟೀನ್ ಹೇಳಿದ್ದಾರೆ. ನಾವಂತೂ ನೋಡ್ಲಿಲ್ಲ, ಆದ್ರೆ ಕೇಳಿಸ್ಕೊಳ್ಳೋಣ, ತಿಳ್ಕೊಳ್ಳೋಣ, ಅನುಸರಿಸಲಿಕ್ಕೆ ನಮ್ಮ ನಮ್ಮ ಮಾರ್ಗದಲ್ಲಿ ಒಂದಷ್ಟು ಪ್ರಯತ್ನವನ್ನು ಮಾಡೋಣ. ಆ ಪ್ರಯತ್ನ ಮಾಡಿದ್ರೆ ನಮ್ಮ ಮನಸ್ಸಿಗೆ ಹೋಗುತ್ತೆ, ಮನಸ್ಸಿನ ಮೂಲಕ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಅದೇ ಸ್ಯಾಕ್ರಟಿಸ್ ಒಂದು ಮಾತು ಹೇಳ್ತಾನೆ, ಯಾರಾದ್ರೂ ಬದಲಾಗಲಿಕ್ಕೆ ಮತ್ತು ಬದಲಾಯಿಸಲಿಕ್ಕೆ ಯೋಚನೆ ಮಾಡೋದಾದ್ರೆ ಇಂಥ ಪ್ರಾತಸ್ಮರಣೀಯರನ್ನ ದೃಷ್ಟಾಂತಗಳಾಗಿ ಇಟ್ಕೋಬೇಕು. ಚರಿತ್ರಾರ್ಹ ವ್ಯಕ್ತಿಗಳನ್ನ, ಅವರ ವ್ಯಕ್ತಿತ್ವವನ್ನ, ಅವರ ಆದರ್ಶಗಳನ್ನ, ಅವರ ಕೊಡುಗೆಗಳನ್ನ, ಇತಿಹಾಸವನ್ನು ತಿಳ್ಕೋಬೇಕು. ಅಟ್ಲೀಸ್ಟ್ ಮನಸ್ಸಿಗೆ ಆ ಮೂಲಕನಾದ್ರೂ ಕೂಡ ಪರಿವರ್ತನೆ ಆದಿ ತಡ್ಕೊಳ್ಳುತ್ತೆ. You must have a good brain, that is called good mind. You must have a good soul to reach the God, and you must have a good heart. ನೀನು ಒಂದು ಒಳ್ಳೆಯ ಮನಸ್ಸನ್ನು ಇಟ್ಕೊಳ್ಳಿ, ಒಂದು ಒಳ್ಳೆಯ ಆತ್ಮವನ್ನು ಇಟ್ಕೊಳ್ಳಿ, ಒಂದು ಒಳ್ಳೆಯ ಹೃದಯವನ್ನು ಇಟ್ಕೊಳ್ಳಿ, ನಿಮ್ಮನ್ನು ಅದೇ ತೆಗೆದುಕೊಂಡೋಗಿ ಒಂದು ಬೆಸ್ಟ್ ಡೆಸ್ಟಿನಿಗೆ ತಗೊಂಡೋಗ್ಬಿಡುತ್ತೆ. ನಮ್ಗೆ ಇವತ್ತು ಮೆದುಳಿದೆ, ಎಂತ ಮೆದುಳು ಗೊತ್ತಾ? ಎಂತ ಮೆದುಳು ಗೊತ್ತಾ? ಎಲ್ಲ ನನಗೆ ಬೇಕು, ಅಧಿಕಾರ ಎಲ್ಲ ನನಗೆ ಬೇಕು, ಅಂತಸ್ತೆಲ್ಲ ನನಗೆ ಬೇಕು. ನಾಲ್ಕು ಐದು ಜನರೇಷನ್ಗಲ್ಲ. ಮಹಾತ್ಮ ಗಾಂಧೀಜಿ ಹೇಳಿದ್ದು ಟ್ರಸ್ಟಿಶಿಪ್ನಲ್ಲಿ, ಥಿಯರಿ ಆಫ್ ಟ್ರಸ್ಟಿಶಿಪ್ನಲ್ಲಿ, ನಿನಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳಿದಿನ ಸಮಾಜಕ್ಕೆ ಕೊಟ್ಬಿಡಪ್ಪ, ಕಷ್ಟಪಡದೆ ಏನನ್ನು ನೀನು ಸಂಪಾದನೆ ಮಾಡ್ಲಿಕ್ಕೆ, ಕಷ್ಟಪಡದೆ ಏನನ್ನು ಕೂಡಿಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಕಷ್ಟಪಡದೆ ಏನನ್ನು ಕೂಡಿಡ್ಲಿಕ್ಕೆ ಹೋಗ್ಬೇಡ ಅಂದ್ರೆ ಕಳ್ತನ ಮಾಡಬೇಡ ಅಂತ. ನೀನು ದುಡಿದ್ರಲ್ಲಿ ನಿನಗೆ ಆಗುವಷ್ಟು ಇಟ್ಕೊಂಡು ಉಳಿದ ಸಮಾಜಕ್ಕೆ ಹಂಚು ಅಂತ ಹೇಳ್ತೀರಿ. ಅವರ ಒಂದು ವಿಶ್ವಸ್ತಿಕೆ ಸಿದ್ಧಾಂತ ಹೇಳ್ತಾರೆ. ಇವತ್ತೇನಾಗ್ತಾ ಇದೆ, ನಾವೆಲ್ಲ ಕಣ್ಮುಚ್ಕೊಂಡು ಕೂತಿದ್ದೀವಿ ಅಲ್ವಾ? ಎಲ್ಲ ಕಣ್ಮುಚ್ಕೊಂಡು ಕೂತೀವಿ. ವಿದ್ಯಾವಂತರು ಲಿಟ್ರಸಿ ಜಾಸ್ತಿ ಆಗ್ತಾ ಇದೆ, eighty five eighty nine percent ಆಗಿರ್ಬೋದು ಇಷ್ಟೊತ್ತಿಗೆ. ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಸೆನ್ಸಸ್ ಮಾಡಲಿಕ್ಕೆ ಬಿಡಲಿಲ್ಲ ಕೆಲವು ಕಿಡಿಗೇಡಿಗಳು, ಬಿಟ್ಟಿದ್ರೆ ಅದು ಕೂಡ ರೀಚ್ ಆಗ್ತಾ ಇತ್ತು ಇನ್ಫಾರ್ಮೇಶನ್ ಅಲ್ವಾ? ಮೋಸ್ಟ್ಲಿ ತೊಂಬತ್ತು ಪರ್ಸೆಂಟ್ ಆಗಿರ್ಬೋದು ಲಿಟ್ರಸಿ. ಆದರೆ ನಮ್ಮ ಥಿಂಕಿಂಗ್, ನಮ್ಮ ಥಾಟ್ಸ್, ನಮ್ಮ ನಡೆಗಳು, ನಮ್ಮ ನುಡಿಗಳು ಎಲ್ಲಿ ಹೋಗಿ ನಿಂತಿದ್ದಾವೆ? ಅದಕ್ಕೆ ಉಲ್ಟಾಗಿ ನಿಂತಿದೆ. ಸೊ ಈ ದೃಷ್ಟಿಯಲ್ಲಿ ಇವತ್ತಿನ ವಿಚಾರ ಸಂಕಿರಣ ಬಹಳ ಪ್ರಬುದ್ಧತೆಯನ್ನು ಪಡ್ಕೊಂಡಿರುತ್ತೆ. ಕೆಲವು ಮಕ್ಕಳು ಹೇಳಿದರು, ಇಂಥ ವಿಚಾರ ಸಂಕಿರಣ ಹೆಚ್ಚೆಚ್ಚು ಆಗಬೇಕು, ತಿಳ್ಕೊಳ್ಳಿಕ್ಕೆ, ಅನುಸರಿಸಲಿಕ್ಕೆ, ಅನುಭವಿಸಲಿಕ್ಕೆ ಅಂತ ಹೇಳಿ. ಇಂಥ ವಿಚಾರ ಸಂಕಿರಣ ಏರ್ಪಡಿಸಿದಂಥ ಎಲ್ರಿಗೂ ಶುಭವನ್ನು ಕೋರಿ, ನಾವು ಒಳ್ಳೆಯ ಮನಸ್ಸನ್ನು ಇಟ್ಕೊಳ್ಳೋಣ, ಒಳ್ಳೆಯ ಆತ್ಮವನ್ನು ಇಟ್ಕೊಳ್ಳೋಣ ಮತ್ತು ಒಳ್ಳೆಯ ಹೃದಯವನ್ನು ಇಟ್ಕೊಳ್ಳೋಣ. ಸಮಾಜವನ್ನು ಸಮಾನವಾಗಿ ನೋಡಲಿಕ್ಕೆ, ನಮಗಾಗಿ ದುಡಿದಂಥವ್ರನ್ನ ನೆನಪು ಮಾಡ್ಕೊಳ್ಳಿಕ್ಕೆ, ಭವಿಷ್ಯದ ಜನಾಂಗವನ್ನು ಒಳ್ಳೆಯ ದೃಷ್ಟಿಯಲ್ಲಿ ಸೃಷ್ಟಿ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಕೋರಿ ನಮ್ಮ ಮಾತುಗಳು ವಿರಾಮ ನೀಡ್ತೀನಿ. ಜೈ ಶ್ರೀ ಗುರುದೇವ.